ಬ್ಯಾಂಡ್ ಸೆಟ್ ಇದೀಗ ಗೌರವವನ್ನು ಸಲ್ಲಿಸ್ತಾ ಇದೆ. ದೇಶದ ಕಾನೂನು, ಶಾಂತಿ, ಸುವ್ಯವಸ್ಥೆ ಕಾಪಾಡುವಂತಹ ಪೊಲೀಸ್ ಇಲಾಖೆ, ದೇಶದ ರಕ್ಷಣೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಯೋಧರು, ಪೊಲೀಸ್ ಇಲಾಖೆಯ ಕಾರ್ಯದೊಂದಿಗೆ ದೇಶದಲ್ಲಿ ಅವರಷ್ಟೇ ನಿಷ್ಠೆಯಿಂದ ಕಾರ್ಯ
ಉತ್ಕಟವಾದ ಇಚ್ಛೆಯನ್ನು ತೋರ್ಪಡಿಸುವ, ಜೀವನವಿಡೀ ಪಾಲಿಸಲು ಪಣತೊಡುವ ಸಮಯ ಇಂದು. 1947ರಲ್ಲಿ ನಮ್ಮ ಭಾರತವು ಸ್ವಾತಂತ್ರ್ಯ ಪಡೆದ ನಂತರ ದೇಶದ ಸಂವಿಧಾನದ ಕರಡು ರಚನೆಯಾಯಿತು. 2 ವರ್ಷ 11 ತಿಂಗಳು 18 ದಿನಗಳಷ್ಟು ಸುದೀರ್ಘಕಾಲ ಸಿದ್ಧಪಡಿಸಲಾದ ಭಾರತದ ಸಂವಿಧಾನವನ್ನು ಜನವರಿ 26, 1950ರಂದು ಇಡೀ ದೇಶಕ್ಕೆ ಸಮರ್ಪಿಸಲಾಯಿತು, ಐತಿಹಾಸಿಕವಾಗಿ ಘೋಷಿಸಲಾಯಿತು. ಈ ದಿನವನ್ನು ಪ್ರತಿ ವರ್ಷ ಜನವರಿ 26ರಂದು ರಾಷ್ಟ್ರೀಯ ಆಚರಣೆಯೊಂದಿಗೆ ನಾವಿಂದು ಸಂಭ್ರಮಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಬಂದ ಮೇಲೆ ದೇಶಕ್ಕೆ ಸಂವಿಧಾನದ ಅತಿ ಅಗತ್ಯವಿತ್ತು. ಆ ಸಂದರ್ಭದಲ್ಲಿ ಸಂವಿಧಾನ ಸಭೆಯ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಹಾಗೂ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ BR Ambedkar ಅವರು. ಭಾರತ ಸಂವಿಧಾನದ ರಚನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದಂತಹ ಅಂಬೇಡ್ಕರ್ ಅವರನ್ನು ಸಂವಿಧಾನದ ಶಿಲ್ಪಿ ಎಂದೇ ನಾವು ಸ್ಮರಿಸುತ್ತೇವೆ. ಹಕ್ಕುಗಳನ್ನು ನೀಡಿರುವ ಸಂವಿಧಾನವನ್ನು ಜಾರಿಗೆ ತರಲು ಶ್ರಮಿಸಿದ ಎಲ್ಲ ನಾಯಕರನ್ನು ಅವರ ಸಾಧನೆಯನ್ನು ನೆನೆಯುವುದರೊಂದಿಗೆ ಅವರಿಗೆ ವಂದಿಸುವ ಈ ದಿನ ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ಹೆಮ್ಮೆ ಪಡುವಂತಹ ದಿನ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳಂತೆಯೇ ನಾವು ಈ ದೇಶದ ಪ್ರಜೆಗಳಾದ ಮೇಲೆ ನಿರ್ವಹಿಸಲೇಬೇಕಾದಂತಹ ಮೂಲಭೂತ ಕರ್ತವ್ಯಗಳೂ ಅಷ್ಟೇ ಮುಖ್ಯವಾದವು. ದೇಶದ ಸಂಪನ್ಮೂಲಗಳನ್ನು ಕಾಪಾಡುವುದು, ರಾಷ್ಟ್ರಗೀತೆ, ರಾಷ್ಟ್ರಧ್ವಜ ಮತ್ತು ರಾಷ್ಟ್ರ ಲಾಂಛನಗಳನ್ನು ಗೌರವಿಸುವುದು, ಸರ್ಕಾರದ ನಿಯಮಾವಳಿಗಳನ್ನು, ಸಂವಿಧಾನದ ಆದರ್ಶಗಳನ್ನು ಪಾಲಿಸುವುದು ಹಾಗೂ ಇತರೆ ಜವಾಬ್ದಾರಿಗಳು ನಮ್ಮೆಲ್ಲರ ಮೇಲಿದೆ. ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ, ಏಕತೆ, ಸಹಕಾರ ಇವು ನಮ್ಮ ಸ್ವತಂತ್ರ ಭಾರತದ ಸಂವಿಧಾನದಲ್ಲಿರುವಂತಹ ಐದು ಪ್ರಮುಖ ಮೌಲ್ಯಗಳು. ಹಾಗೂ ನಮ್ಮ ಸಂವಿಧಾನ ವಿಶ್ವದಲ್ಲೇ ಹಸ್ತಾಕ್ಷರದಲ್ಲಿ ರಚನೆಯಾದ ಮೊದಲ ಒಂದು ಸಂವಿಧಾನವಾಗಿದೆ ಹಾಗೂ ಬೃಹತ್ ಲಿಖಿತ ಸಂವಿಧಾನವೂ ಕೂಡ ಆಗಿದೆ. ನಮ್ಮ ಭಾರತ ಸಂವಿಧಾನವನ್ನ 395 ವಿಧಿಗಳು, 22 ಭಾಗಗಳು.